ಏ, ಇನ್ನ 2 ದಿವಸ ಇದೆ ಅಂದ್ರಲ್ಲ? ಇನ್ನ ಒಂದು ದಿವಸ, ನಾಳೆ ನಾಳೆ. ಸರಿ, ಒಂದು ನಿಮಿಷ ರೇವತಿ.
ಸರ್, ನಮಸ್ತೆ. ಈ ದಿನ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ, ಫ್ರೀಡಮ್ ಪಾರ್ಕಲ್ಲಿ ಬೃಹತ್ ಮಟ್ಟದಲ್ಲಿ ವಿಶೇಷವಾಗಿ ಖಾದಿ ವಸ್ತ್ರಗಳು ಮತ್ತು ಆಯುರ್ವೇದಿಕ್ ವಸ್ತುಗಳು ಮತ್ತು ಆಹಾರ ಪದಾರ್ಥಗಳು, ಭಾಳಷ್ಟು ಸಾಮಗ್ರಿಗಳು ಎಕ್ಸಿಬಿಷನ್ ಕಮ್ ಸೇಲ್ ಮಾಡ್ತಾಯಿದ್ದೀರಾ. ವಿಶೇಷತೆಗಳು ಹೇಳಿ ಸರ್.
ವಿಶೇಷತೆ ಅಂತಂದರೆ, ನಮ್ಮಲ್ಲಿ ಸುಮಾರು ಜನ ಖಾದಿ ಇನ್ಸ್ಟಿಟ್ಯೂಷನ್ಸ್ಗಳು ಇದೆ ಮತ್ತು PMEGP unit ಇದೆ. ಅವರಿಗೆಲ್ಲ ಮಾರ್ಕೆಟಿಂಗ್ ಆಗಬೇಕು ಅಂತ ಒಂದು ಸೌಲಭ್ಯ ಕಲ್ಪಿಸೋದ್ರಲ್ಲಿ ಇದು ಝೋನಲ್ ಲೆವೆಲ್, ಅಂದರೆ ಮೂರು ನಮ್ಮ ಸೌತ್ ಝೋನಿಂದ ಎಷ್ಟು ಸ್ಟೇಟ್ ಬರುತ್ತೆ, ಅಷ್ಟು ಸ್ಟೇಟ್ದವರೆಗೂ ನಾವು ಇಲ್ಲಿ ಇನ್ವೈಟ್ ಮಾಡಿದ್ವಿ. ಇಲ್ಲಿ ಪ್ರತಿ ವರ್ಷವೂ ಸೇಲ್ ಆಗುತ್ತೆ, ಚೆನ್ನಾಗಿರುತ್ತೆ. ಆ ಉದ್ದೇಶದಿಂದ ಅವ್ರಿಗೂ ಅನುಕೂಲ ಆಗಲಿ ಅಂತ ನಾವು ಇಲ್ಲಿ 30ನೇ ತಾರೀಕಿಂದ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಸೊ ಇದು 13ನೇ ತಾರೀಕುವರೆಗೂ ಇರುತ್ತೆ. 13 ಅಂತ ಅಪ್ ಟು 15ನೇ ತಾರೀಕುವರೆಗೂ. ಇನಾಗ್ರೇಷನ್ ಅಂತ ಪ್ರೋಗ್ರಾಮ್ ಮಾಡ್ತಾ ಇರೋದು ನಾವು 4ನೇ ತಾರೀಕು. ಯಾಕಂದರೆ ನಮ್ಮ ಮೇಡಮ್ ಶೋಭಾ ಕರಂದ್ಲಾಜೆ ಅವ್ರು ಕೊಟ್ಟಿರೋ ಡೇಟು 4ನೇ ತಾರೀಕಿದೆ. ಅದರಿಂದ ಆ ಡೇಟಿಗೆ ನಾವು ಇನಾಗ್ರಲ್ ಫಂಕ್ಷನ್ ಇಟ್ಕೊಂಡಿದ್ವಿ. ನಮ್ಮ ಚೇರ್ಮನ್ ಆದಂಥವ್ರು ಬರ್ತಾ ಇದ್ದಾರೆ.
ಆಮೇಲೆ ಲೋಕಲ್ MLA, minister ಸಹ ನಾವು ಇನ್ವೈಟ್ ಮಾಡಿದ್ದೀವಿ.
ಸರ್, ತಾವು ಹಿರಿಯರಿದ್ದೀರಾ, ತಮ್ಮಲ್ಲಿ ತಾವು ಗಮನಿಸ್ಕೊಂಡು ಬರ್ತಾ ಇದ್ದೀರಾ. ನಮ್ಮ ರಾಜ್ಯ ಆಗಲಿ ದೇಶ ವಿದೇಶಗಳಲ್ಲಿ ಆಯಾಯ ಸಂಸ್ಕೃತಿಗೆ ಆರವರು ಉಡುಪುಗಳು ಧರಿಸ್ತಾರೆ, ಭಾಳ ಸಂತೋಷ ಪಡ್ತಾರೆ. ಅದರಲ್ಲೂ ವಿಶೇಷವಾಗಿ ಖಾದಿ, ನಮ್ಮ ರಾಜ್ಯ ನಮ್ಮ ಖಾದಿ ಏನಂತಾರೆ, ಖಾದಿ ಬಟ್ಟೆ ತೊಡ್ಕೊಂಡ್ರೆ ಅದರಲ್ಲಿ ಏನೋ ಒಂಥರ ವಿಶೇಷತೆ, ಏನೋ ಒಂದು ಉತ್ಸಾಹ, ಏನೋ ಒಂದು ಉಲ್ಲಾಸ ಇರುತ್ತೆ. ಅದ್ರ ಬಗ್ಗೆ ತಾವು ಒಂದು ಹೇಳಿ ಸರ್.
ಖಾದಿ ಬಟ್ಟೆಯಲ್ಲಿ ಒಂದು ವಿಶೇಷತೆ ಏನಿದೆ ಅಂತಂದರೆ, ಸಮ್ಮರಲ್ಲಿ ನಿಮಗೆ ತುಂಬ ಕೂಲ್ ಇರುತ್ತೆ, ಆಮೇಲೆ ವಿಂಟರ್ನಲ್ಲಿ ತುಂಬ ವಾರ್ಮ್ ಇರುತ್ತೆ. ಯಾಕೆ ಅಂತಂದರೆ ನಮ್ಮಲ್ಲೆಲ್ಲ ಮಾಡೋಂಥ ಖಾದಿ ಬಟ್ಟೆಗಳು ಕೈಯಿಂದ ನೂಲೋದು, ಕೈಯಿಂದನೇ ನೇಯ್ಗೆ ಮಾಡೋದು. ಸೊ ಅದರಿಂದ ಅದರದ ವಿಶೇಷತೆ ಇರೋದು.
ಸರ್, ತಾವು ಗಮನಿಸ್ಕೊಂಡು ಬರ್ತಾ ಇದ್ದೀರಾ, ಈ ಒಂದು ಮೆಜೆಸ್ಟಿಕ್ಕು ಗಾಂಧಿನಗರ ಕ್ಷೇತ್ರಕ್ಕೆ ಬಂದರೆ ಸುಮಾರು ಶೋರೂಮ್ಗಳಿದೆ. ಅದರಲ್ಲೂ ವಿಶೇಷವಾಗಿ ತಮ್ಮದು ಖಾದಿ ವಸ್ತ್ರ ಭಂಡಾರಗಳು ಭಾಳಷ್ಟು ಇದೆ. ಯಾವುದೇ ಒಂದು ರಾಜ್ಯದಿಂದ ಬಂದರೂ ಖಾದಿ ವಸ್ತ್ರಕ್ಕೆ ಭಾಳ ಪ್ರಿಫರೆನ್ಸ್ ಕೊಡ್ತಾರೆ, ಭಾಳಷ್ಟು ವಿಶೇಷತೆಗಳಿರುತ್ತೆ. ಅದ್ರ ಬಗ್ಗೆ ಹೇಳಿ ಸರ್.
ಹೌದು, ನಾವು ಎಲ್ಲ ಕಡೆಯೂ ಪ್ರಚಾರವನ್ನು ಮಾಡ್ತಾಯಿದ್ದೀವಿ. ಈಗ ನಾವು ಈಗ ಏನು ಮಾಡಿದ್ದೀವಿ ಅಂತಂದರೆ, ಈವನ್ನು KSRTC, BMTCನಲ್ಲಿ ನಾವೆಲ್ಲ ಪಬ್ಲಿಸಿಟಿ ಮಾಡ್ತಾಯಿದ್ದೀವಿ. ಅರೌಂಡ್ 5-6 ಲಕ್ಷ, 8 ಲಕ್ಷವರೆಗೂ ನಾವು ಆಲ್ರೆಡಿ ಅವ್ರಿಗೆ ಆರ್ಡರ್ ಕೊಟ್ಟಿದ್ದೀವಿ. ಆಲ್ರೆಡಿ ಈಗ ಬಸ್ಸಲ್ಲೆಲ್ಲ ಓಡಾಡ್ತಾ ಇದೆ. I think 100 ಬಸ್ಸಲ್ಲಿ ಹಾಕ್ಸಿದ್ದೀವಿ 3 ಮಂತ್ಸಲ್ಲೂ. ಸೊ ಅದರಿಂದ ಎಲ್ಲ ಜನಗಳು ಗೊತ್ತಾಗಿ ಪಬ್ಲಿಸಿಟಿನೂ ಆಗುತ್ತೆ. ಇದು ಒಂದೇ ಕರ್ನಾಟಕದಲ್ಲೇ ಅಂತಿಲ್ಲ, ಈವನ್ ಆಲ್ ಇಂಡಿಯಾ ಲೆವೆಲಲ್ಲಿ ನಾವು ಪಬ್ಲಿಸಿಟಿ ಮಾಡ್ತಾಯಿದ್ದೀವಿ.
ಸರ್, ತಮ್ಮ ಹೆಸರು ಸರ್?
ನನ್ನ ಹೆಸರು ಬಸವರಾಜ್ ಅಂತ. ನಾನು ರಾಜ್ಯ ನಿರ್ದೇಶಕರಾಗಿ ಕೆಲಸ ಮಾಡ್ತಾಯಿದ್ದೇನೆ. ನಮ್ಮ ಆಫೀಸ್ ಇರೋದು ಇಲ್ಲಿ KR ಪುರಂನಲ್ಲಿ.
ಸರ್.
ಹೊಸ ವರ್ಷದ ಶುಭಾಶಯಗಳು.
ಖಾದಿ ಮತ್ತು ಗ್ರಾಮೋದ್ಯೋಗ ಆಯೋಗದ ಕಡೆಯಿಂದ ನಮ್ಮ ಕರ್ನಾಟಕದ ಜನತೆಗೆ ಹೊಸ ವರ್ಷದ ಶುಭಾಶಯಗಳು.
ಸರ್, ತಾವು ಹೇಳಿಲ್ಲ.
ಹೇಳಿದ್ದೀನಿ.
ಸಾಹೇಬ್ರು ಹೇಳಿಲ್ಲ.
ಹೊಸ ವರ್ಷದ ಶುಭಾಶಯಗಳು.
ಶುಭಾಶಯಗಳು ಎಲ್ರಿಗೂ ಸಹ.